Hi friends, welcome to my channel. ನೋಡಿ, ಒಂದು ಶಿಕ್ಷಕರ ಕೊರತೆ ಮತ್ತು ಶಿಕ್ಷಕರ ನೇಮಕಾತಿ ಕುರಿತು ಮಹತ್ವದ ಮಾಹಿತಿ ಇದೆ. ಐವತ್ತು ಸಾವಿರಕ್ಕೂ ಹೆಚ್ಚಿನ ಶಿಕ್ಷಕರ ಕೊರತೆ ಇದೆ. ನಮ್ಮ ಕರ್ನಾಟಕ ಶಿಕ್ಷಕರ ಒಂದು ಕೊರತೆ ಇದು. ರಾಜ್ಯದ ನಲವತ್ತ್ಮೂರು ಸಾವಿರದ ಮುನ್ನೂರ ನಲವತ್ತೆಂಟು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಒಂದು ಪಾಯಿಂಟ್ ನಲವತ್ತು ಲಕ್ಷ ಶಿಕ್ಷಕರು ಮತ್ತು ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆಂಟು ಪ್ರೌಢಶಾಲೆಗಳಲ್ಲಿ ಇಪ್ಪತ್ತೆಂಟು ಸಾವಿರ ಶಿಕ್ಷಕರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಈಗ ಪ್ರೆಸೆಂಟು. ಮತ್ತು ನೋಡಿ, ಪ್ರಾಥಮಿಕ ಶಾಲೆಗಳಲ್ಲಿ ಕನಿಷ್ಠ ಐವತ್ತು ಸಾವಿರ ಮತ್ತು ಪ್ರೌಢಶಾಲೆಗಳಲ್ಲಿ ಐದು ಸಾವಿರ ಸೇರಿ ಒಟ್ಟು ಐವತ್ತೈದು ಸಾವಿರಕ್ಕೂ ಹೆಚ್ಚಿನ ಶಿಕ್ಷಕರ ಕೊರತೆ ಇದೆ. ಹತ್ತು ಸಾವಿರ ಶಿಕ್ಷಕರನ್ನು ನೇಮಿಸಿದರೆ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಲಿದೆ ಅಂತ ಕೊಟ್ಟಿದ್ದಾರೆ. ಸೊ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಒಂದು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸರ್ಕಾರ ಸಲ್ಲಿಸಿದೆ. ಪ್ರಸ್ತಾವನೆ ಆರ್ಥಿಕ ಇಲಾಖೆಗೆ ಹತ್ತು ಸಾವಿರ ನೇಮಕಾತಿ, ಇದರಲ್ಲಿ ಒನ್ ಟು ಟೆನ್ವರೆಗೆ ಇರುವಂಥ ಶಿಕ್ಷಕರ ನೇಮಕಾತಿ ಮಾಡುತ್ತೆ. ಆಮೇಲೆ ಅದಕ್ಕೆ ಸಂಬಂಧಿಸಿದಂತೆ ನೋಡಿ, ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಟಿ ಇ ಟಿ ಮೊನ್ನೆ ಬರೆದಿದ್ದಾರೆ ಮೂವತ್ತನೇ ತಾರೀಕಿಗೂ ಜೂನು. ಸೊ ಅಲ್ಲಿನೂ ಹಲವಾರು ಜನರು ಒಂದು ಪಾಸಾಗಿ ಬರುವ ಸಾಧ್ಯತೆಗಳಿವೆ. ಸೊ ಕಾಂಪಿಟೇಷನ್ ಡಬಲ್ ಆಗುವ ಸಾಧ್ಯತೆ ಸಾಧ್ಯತೆ ಇರೋದ್ರಿಂದ ನೀವೇನು ಮಾಡಬೇಕಪ್ಪ ಅಂತಂದರೆ, ಕರೆಕ್ಟಾಗಿ ಡೈಲಿ ಏನು ಓದ್ತಾ ಇರ್ತೀರ ಅದನ್ನು ಸ್ವಲ್ಪ ಅವರ್ಸ್ ಜಾಸ್ತಿ ಮಾಡಿ, ಮತ್ತು ಓದಿದ್ದನ್ನು ನೆನಪಿಟ್ಕೊಳ್ಳೋಕೆ ಸಲುವಾಗಿ ನೀವೇನು ಸ್ಮಾರ್ಟ್ ವರ್ಕ್, ಸ್ಮಾರ್ಟ್ ಸ್ಟಡಿಯನ್ನು ಮಾಡಬೇಕು. ಓದಿದ್ದನ್ನು ನೆನಪಿಟ್ಕೊಳ್ಳೋಕ್ಕೆ ಟ್ರಿಕ್ ಮಾಡೋದು, ಯಾವುದೋ ರೀತಿ ಈಗೇನೋ ಊಟ ಮಾಡ್ತಾ ಇರುವಾಗ ಅಥವಾ ಏನೋ ಒಂದು ಕೆಲಸ ಮಾಡ್ತಾ ಇರುವಾಗ ಅದನ್ನು ಮನಸ್ಸಿನಲ್ಲಿ ಆ ಟ್ರಿಕ್ಕನ್ನು ಅನ್ಕೋತಾ ನೀವು ಟ್ರಿಕ್ಕನ್ನು ನೆನಪಿಟ್ಕೋಬೇಕಾಗುತ್ತೆ. ಮತ್ತೇನಾದರೂ ಟ್ರಿಕ್ಸ್ಗಳು ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಒಳಗೆ ಟ್ರಿಕ್ಸ್ಗಳನ್ನು ಮಾಡಿದ್ದೀನಿ. ಸೊ ಅದೇ ರೀತಿ ಇಷ್ಟೊಂದು ನೇಮಕಾತಿ ಬಗ್ಗೆ ಇದೆ. ಮತ್ತೇನಾದರೂ ನೇಮಕಾತಿ ಬಗ್ಗೆ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ friends. All the best. Subscribe ಮಾಡಿ ಫ್ರೆಂಡ್ಸ್.